ಸವಾಲ್ ಹಾಕಿದ್ದಾರೆ, ಇದು ಅನಧಿಕೃತ ಹೇಗಾಗುತ್ತೆ ಅಂತ. ನಿಮ್ಮ ಕೈಯೊಳಗೆ ಒಂದು ಲೆಟರನ್ನು ನಾನು ಕೊಟ್ಟಿದ್ದೀನಿ, ಎರಡು ಸಾವಿರ ಹದಿನೈದು ಮುಜರಾಯಿ ಇಲಾಖೆಯವರು, ಸಾರಿ ಹೇಳ್ತೀನಿ ಯಾಕೆ ಅನಧಿಕೃತ ಟ್ರಸ್ಟ್ ಅನ್ನೋದಕ್ಕೆ, ಎಂಬತ್ನಾಲ್ಕರಲ್ಲಿ ಟ್ರಸ್ಟ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಎಂಬತ್ನಾಲ್ಕರ ಟ್ರಸ್ಟ್ನಲ್ಲಿ ಸರ್ವಾಧಿಕಾರಿಯಾಗಿ ಬಸವಣ್ಣನ ದೇವಸ್ಥಾನದ ಗುರುಗಳು ಸಂಗನ ಬಸವ ಶಿವಾಚಾರ್ಯರು ಇದ್ದಂಥವ್ರು, ಲಿಂಗೈಕ್ಯರಾದಂಥವ್ರು ಚನ್ನ ಋಷಭೇಂದ್ರ ಶಿವಾಚಾರ್ಯರು ಸರ್ವಾಧಿಕಾರಿಯಾಗಿದ್ದರು. ಯಾವಾಗ ಇವರು ವಿಷಸರ್ಪಗಳ ರೀತಿಯಲ್ಲಿ ಸೇರ್ಕೊಂಡ್ರೋ, ನಮ್ಮದೇ ಅಧಿಕಾರ ನಡಿಬೇಕು ಅಂತ ಹೇಳಿ ಎರಡು ಸಾವಿರ ಹದಿನೇಳರಲ್ಲಿ ಸಬ್ಡೀಡ್ ಸಬ್ಡೀಡ್ ಅಂತ ಮಾಡಿ ಅಷ್ಟು ವರ್ಷದಿಂದ ಬಂದಂತಹ ಸ್ವಾಮಿಗಳ ಅಧಿಕಾರವನ್ನ ಕಿತ್ತಿ ಬಿಸಾಕಿ ನಂಬರ್ ಒನ್ ಸ್ಥಾನದಲ್ಲಿರುವಂತಹ ಪೂಜ್ಯ ಸ್ವಾಮಿಗಳನ್ನ ನಂಬರ್ ಹದಿನಾಲ್ಕಕ್ಕೆ ದೂಡಿದ್ದು ಇದು ಕುತಂತ್ರ. ಮತ್ತೆ ಸ್ವಾಮೀಜಿಗಳ ವಿರುದ್ಧ ಏಕವಚನದಲ್ಲಿ ಪದಪ್ರಯೋಗ. ಅವಾಗ ಸ್ವಾಮಿನೇ ಇದ್ನಲ್ಲ, ಅವಾಗ ಅಧಿಕೃತ ಆಯ್ತು. ಈಗ ಈ ಸ್ವಾಮಿಗೆ ಅನಧಿಕೃತನಾ? ಹೀಗೆ ಏಕವಚನ ಬಳಸಿ ಮಾತಾಡುವಂತಹದ್ದು ವೀರಶೈವ ಸಮಾಜದ ತಾಲೂಕಿನ ಮಾಜಿ ಅಧ್ಯಕ್ಷ ಇವರು, ಮಹಾ ನ್ಯಾಯವಾದಿಗಳು ಇವರು. ಅವತ್ತೇ ಸ್ವಾಮಿಗಳು ಈ ಟ್ರಸ್ಟ್ನಲ್ಲಿ ಅಕ್ರಮ ನಡೀತಾ ಇದೆ, ಇದನ್ನ ರದ್ದುಪಡಿಸಿ ಅಂತ ಇವರು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾರೆ. ಆಮೇಲೆ ಎರಡು ಸಾವಿರ ಹದಿನೈದರಲ್ಲಿ ಮುಜರಾಯ ದತ್ತಿ ಆಯುಕ್ತರ ಕಚೇರಿಯವರು ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಒಂದು ಸುತ್ತೋಲೆಯನ್ನು ಹೊರಡಿಸ್ತಾರೆ, ನಿಮ್ಗೆ ಕೊಟ್ಟಿದ್ದೀವಿ. ದೇವಸ್ಥಾನದ ಹೆಸ್ ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿರುವಂತಹ ದೇವಸ್ಥಾನಗಳನ್ನ ಕೆಲವು ಭಕ್ತಾದಿಗಳು, ಜನರು ಟ್ರಸ್ಟನ್ನ ಮಾಡಿಕೊಂಡು ಹಣ ವಸೂಲಿ ಮಾಡ್ತಾ ಇದ್ದಾರೆ, ಇದನ್ನ ನಿಲ್ಬೇಕು. ಮತ್ತು ದೇವಸ್ಥಾನದ ಭಾವಚಿತ್ರ, ದೇವರ ಚಿತ್ರಗಳನ್ನ ಬಳಸಿ ಹಣ ವಸೂಲಿ ಮಾಡಬಾರ್ದು ಅಂತ ಸ್ಪಷ್ಟವಾದ ಸುತ್ತೋಲೆ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಈ ದಂಡಗುಂಡ ಟ್ರಸ್ಟ್ ಅಧಿಕೃತನೋ ಅನಧಿಕೃತವೋ ನೀವೇ ನೀವೇ ಹೇಳ್ಬೇಕು.